ಯಾಕೆ ದೇವರು ಉತ್ತರ ಕೊಡಲ್ಲ ಗೊತ್ತಾ ನಿಮಗೆ? ಯೇಸು ಅನೇಕರಿಗೆ ಉತ್ತರ ಕೊಡದೇ ಇರೋ ಕಾರಣ ಏನು ಗೊತ್ತಾ? ಕೆಲವು ವಿಷಯಗಳನ್ನ ಮರೆತು ಬಿಟ್ರು. ದೇವರು ಮಾಡಿದಂತ ಮೇಲುಗಳು ಮರೆತು ಬಿಟ್ರು. ದೇವರು ಕೊಟ್ಟಂತ ಸ್ವಸ್ಥತೆ ಮರೆತು ಹೋದ್ರು. ದೇವರು ಮಾಡಿದಂತ ಅದ್ಭುತಗಳನ್ನು ಮರೆತು ಹೋದ್ರು. ಎರಡನೇದಾಗಿ, ದೇವರು ನಮ್ಮ ಪ್ರಾರ್ಥನೆಗೆ ಯಾಕೆ ಉತ್ತರ ಕೊಡ್ತಲ್ಲ? ನೀ ದೇವರಿಗೆ ಮೆಚ್ಚುಗೆಯಾಗಿ ನಡಿ, ನೀ ಕರ್ತನಿಗೆ ಮೆಚ್ಚುಗೆಯಾಗಿ ನಡಿ. ದೇವರು ನಿಜವಾಗ್ಲೂ ನಿನಗೆ ಉತ್ತರ ಕೊಡ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಮೂರನೇದಾಗಿ ಹೇಳಪಟ್ಟಿದೆ, ಭೋಗಗಳಿಗೋಸ್ಕರ ಪ್ರಾರ್ಥಿಸ್ತಾ ಇದೀಯಾ? ಅವನು ಮಾಡ್ತಾನೆ, ಇವನು ಮಾಡ್ತಾನೆ ಅಂತ ನೀವು ಮಾಡಬಾರ್ದು. ಅವ್ರು ಯಾರೋ ಮಾಡ್ತಾ ಇದಾರೆ, ಅವ್ರು ಯಾರೋ ಮನೆ ಕಟ್ತಾ ಇದಾರೆ, ಅವ್ರು ಯಾರೋ ಕಾರ್ ಇಸ್ಕೊಂಡು, ಅವ್ರು ಯಾರೋ ಬೈಕ್ ಇಸ್ಕೊಂಡ್ರು, ನಾವು ಮಾಡಬಾರ್ದು. ದೇವರು ಹೇಳಿದ್ರೆ ಮಾಡ್ಬೇಕು. ಭೋಗಗಳಿಗೋಸ್ಕರ ನಮ್ಮನ್ನು ಹೆಚ್ಚಿಸಿಕೊಳ್ಳಕ್ಕೆ, ನಮ್ಮನ್ನ ದೊಡ್ಡ ವ್ಯಕ್ತಿಯಾಗಿ ತೋರಿಸಕ್ಕೆ ಯಾವತ್ತು ನಾವು ಪ್ರಾರ್ಥನೆ ಮಾಡಬಾರ್ದು.